ಎಮ್ ಎಲ್ ಎ ಕೆಲವು ಚೇಳಾಗಳು ಅವರೇನೋ ಮೋಸ್ಟ್ಲಿ ಗಾಂಜಾ ಗಿರಾಕಿ ಇದ್ದಂಗೆ ಇರಬೇಕು ಚಳ್ಳಾಪುರದಲ್ಲಿ ನಂದಿ ಬೆಟ್ಟದಲ್ಲಿ ಒಂದು ಏನು ಕರ್ನಾಟಕ ಸರ್ಕಾರ ಒಂದು ಕ್ಯಾಬಿನೆಟ್ ಒಂದು ಸಭೆ ಕರೆದಿತ್ತು ಅದರಲ್ಲಿ ನಮ್ಮ ಜಿಲ್ಲೆ ಭಾಗಕ್ಕೆ ಮೂರು ಜಿಲ್ಲೆಗಳಿಗೆ ಹೆಚ್ಚು ಅನುದಾನ ಕೇಳಲಿಕ್ಕೋಸ್ಕರ ಮತ್ತು ಏನೇನು ಅಭಿವೃದ್ಧಿ ಮಾಡಿದ್ದೀವಿ ಅದನ್ನು ಸರ್ಕಾರ ಗಮನಕ್ಕೆ ಹೇಳ್ಬಿಟ್ಟು ಒಂದು ಪತ್ರಿಕಾ ಹೇಳಿಕೆ ಕರೆದಿದ್ದಿದ್ದು ಅದು ತಮ್ಮ ತಮಗೆಲ್ಲ ಗೊತ್ತಿರೋ ವಿಚಾರ ಅದು ಆಗಿದ ನಂತರ ನಿನ್ನೆ ತಾನೆ ಅವರು ನಮ್ಮ ನಾಯಕರ ವಿರುದ್ಧ ಒಂದು ಇಬ್ಬರು ಮೂವರು ಒಂದು ವಿರುದ್ಧವಾಗಿ ಮಾತಾಡ್ತಾರೆ ಏನು ನಮ್ಮ ಸಂಸದರು ಏನು ಅವರ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಇವತ್ತು ಚಿಕ್ಕಬಳ್ಳಾಪುರ ಏನಾದರೂ ಅಭಿವೃದ್ಧಿ ಆಗಬೇಕಂದ್ರೆ ನಮ್ಮ ನಾಯಕರ ಕಾರಣ ಇವತ್ತು ಮೆಡಿಕಲ್ ಕಾಲೇಜ್ ತಂದಿರೋ ಆಗ್ಬೋದು ಕೆರೆಗಳ ನೀರು ತುಂಬಿಸಿರೋದು ಆಗಿರ್ಬೋದು ಮತ್ತು ನಗರಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನ ಆಗಿರ್ಬೋದು ಇವತ್ತು ಸುಮಾರು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಬಡವರಿಗೆ ನಿವೇಶನ ಆಗಿರ್ಬೋದು ಮತ್ತು ಎಲ್ಲ ಹಳ್ಳಿಗಳಿಗೂ ಸಿ ಸಿ ರಸ್ತೆಯಿಂದ ಮಾಡಿರ್ತಕ್ಕಂಥದ್ದಾಗಿರ್ಬೋದು ಮತ್ತು ಮನೆಗಳು ಕಟ್ಕೊಟ್ಟಿರ್ತಕ್ಕಾಗಿರ್ಬೋದು ಈ ವಿಚಾರಗಳನ್ನು ನಿಮ್ಮ ತಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರಕಂತ ಪ್ರಯತ್ನ ಮಾಡಿದ್ರು ಇವತ್ತು ಅದು ವಿಚಾರವಾಗಿ ಅವ್ರು ನೋವು ತಡ್ಕೋಳೋಕೆ ಆಗ್ತೀರ ಇವತ್ತು ಏನು ಎಮ್ ಎಲ್ ಎ ನಾನು ಪದ ಬಳಸಬಾರ್ದು ಎಮ್ ಎಲ್ ಎ ಕೆಲವು ಚೇಳಾಗಳು ಅವ್ರೇನೋ ಮೋಸ್ಟ್ಲಿ ಗಾಂಜಾ ಹಾಕಿ ಇದ್ದಂಗೆ ಇರಬೇಕು ಒಬ್ಬ ಸಂಸದರಿಗೆ ಎಷ್ಟು ಮಾತ್ರ ಗೌರವ ಕೊಡಬೇಕಂತ ಒಂದು ಪರಿಜ್ಞಾನ ಕೂಡ ಇಲ್ಲ ನಾವು ಸಾಕಷ್ಟು ದಿನ ಹಿಂದೆ ನಾವು ಇದು ಪ್ರೆಸ್ ಮೀಟ್ಗಳು ಬೆಳೆಸ್ಕೊಂಡು ಹೋಗೋದು ಬೇಡ ನಾವು ಮಾತಾಡೋದು ಬೇಡ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಲಿ ಇವತ್ತು ಒಬ್ಬ ವ್ಯಕ್ತಿಗೆ ಚಿಕ್ಕಬಳ್ಳಾಪುರ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಭಿವೃದ್ಧಿ ಮಾಡಬೇಕು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮುಂದಕ್ಕೆ ಹೋಗ್ಬೇಕು ಇವತ್ತು ಹತ್ತು ವರ್ಷ ಹಿಂದಕ್ಕೆ ಹೋಗಿದೆ ಏನು ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಅವರು ಅವರು ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದರು ಅವರು ಅನುದಾನಗಳು ಅನುದಾನಗಳೇನಿದು ಇವತ್ತವರೆಗೂ ಅದೇ ಅನುದಾನಗಳು ಖರ್ಚಾಗ್ತಾ ಇದೆ ನಿಮಗೆ ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ಅವ್ರ ಅವಧಿಯಲ್ಲಿ ತಂದಿರ್ತಕ್ಕಂಥ ನಲವತ್ನಾಲ್ಕು ಕೋಟಿ ನಗರೋತ್ಥಾನ ಇದುವರೆಗೂ ಖರ್ಚಾಗಕ್ಕೆ ಬಿಡ್ತಾ ಇಲ್ಲ ಯಾಕೆ ಬಿಡ್ತಾ ಇಲ್ಲ ಅಂತೇಳಿ ನಾನು ಪ್ರಶ್ನೆ ಮಾಡೋಕೆ ಇಷ್ಟ ವಹಿಸ್ತೀನಿ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ಸಂಸದರು ಆಗ ಅವ್ರ ಅವಧಿಯಲ್ಲಿ ಏನು ಐ ಸಿ ಯು ಬೆಡ್ ತಂದಿದ್ರು ಇವತ್ತು ಚಿಂತಾಮಣಿ ಮಾನ್ಯ ಏನು ಈ ಈಗಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ ಅವ್ರ ಊರು ಅಭಿವೃದ್ಧಿ ಆಗ್ಲಿ ಅಂತ ಇಲ್ಲಿರೋರು ಏನು ಮಾಡ್ತಾ ಇದ್ರು ನಾಯಕರು ಇಲ್ಲಿರೋ ಶಾಸಕರು ಏನು ಮಾಡ್ತಾ ಇದ್ರು ಅದೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ ತಿರ್ಗಾ ಯು ಜಿ ಡಿ ಬಗ್ಗೆ ನಿನ್ನೆ ಮಾತಾಡಿದ್ದಾರೆ ಇವತ್ತು ಚಿಕ್ಕಬಳ್ಳಾಪುರ ಯು ಜಿ ಡಿ ಮಾಡಿ ಸುಮಾರು ಹದಿನೈದು ವರ್ಷ ಆಗಿದೆ ಅದು ಅವಾಗಿರ್ತಕ್ಕಂಥ ಪಾಪ್ಯುಲೇಷನ್ ಅನುಗುಣವಾಗಿ ಅವಾಗ ಕಾಮಗಾರಿ ಆಗಿರೋದು ಈಗ ಪಾಪ್ಯುಲೇಷನ್ ಒಂದಿಷ್ಟು ಡಬಲ್ ಆಗಿದೆ ಇವತ್ತು ಸುಮಾರು ಬ್ಲಾಕ್ ಆಗಿದೆ ಯು ಜಿ ಡಿ ಪ್ಲಾಂಟು ಅದು ಫೈಲೂರ್ ಆಗಿದೆ ಏನೋ ಅದು ನಮಗೆ ಇವಾಗ ನಾವು ಸುಮಾರು ತಿಂಗಳಿಂದ ನಾವು ಬಂದಾಗಿಂದ ನಾವು ಜಾಗ ಕೊಡಿ ಹೊಸ ಪ್ಲಾಂಟ್ ಮಾಡಬೇಕು ಅದು ಸುಮಾರು ಮೂವತ್ತು ಕೋಟಿಗೂ ಹೆಚ್ಚು ಅನುದಾನ ನಮಗೆ ಬಿಡುಗಡೆ ಆಗಿದೆ ಸುಮಾರು ವರ್ಷಗಳಿಂದ ನಾವು ಕೇಳ್ಕೊಂತ ಇದುವರೆಗೂ ಜಾಗ ಕೊಟ್ಟಿಲ್ಲ ಅದು ತಮ್ಮ ಎಲ್ಲಿ ಜಾಗ ಕೊಟ್ರೆ ನಮ್ಗೆ ಹೆಸರು ಬರುತ್ತೆ ಅಂತ ಹೇಳಿ ಅದನ್ನು ತಡೆ ಹಿಡಿದಿದ್ದೀರಾ ಮತ್ತೆ